Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರದ ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನ ಏನೇನು ಮಾಡಿಕೊಂಡೆ ಮತ್ತು ಮಧ್ಯಾಹ್ನದ ಅಡುಗೆ ಮತ್ತು ಪೂಜೆ ಎಲ್ಲ ಕೂಡ ಮಾಡಿಕೊಂಡೆ. ಸೊ ಆಷಾಢ ಅಂದಮೇಲೆ ಆಷಾಢ ಮಾಸ ಹಿಂದೂ ಪಂಚಾಂಗದ ಎಂಟನೇ ಮಾಸ ಆಗಿದ್ದು ಸಾಮಾನ್ಯವಾಗಿ ಜೂನ್ ಅಂತ್ಯದಿಂದ ಜುಲೈ ಮಧ್ಯದವರೆಗೂ ಕೂಡ ಬರುತ್ತದೆ. ಈ ಮಾಸವು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವನ ಕೂಡ ಹೊಂದಿದೆ. ಈ ತಿಂಗಳಲ್ಲಿ ಶುಭ ಕಾರ್ಯಗಳನ್ನು ಸಾಮಾನ್ಯವಾಗಿ ಮಾಡೋದಿಲ್ಲ. ದೇವಾಲಯಗಳಲ್ಲಿ ಮಾತ್ರ ವಿಶೇಷ ಪೂಜೆಗಳು ಮತ್ತು ವ್ರತಗಳು ಕೂಡ ನಡೀತಾ ಇರುತ್ತೆ. ತಾಯಿ ಗಂಗೆಯ ವಿಶೇಷ ಪೂಜೆಯಾದ ಆಷಾಢ ಪೂರ್ಣಿಮೆ ಬಹುಮುಖ್ಯ. ವ್ಯಾಸ ಪೂರ್ಣಿಮೆ ಅಂದರೆ ಗುರು ಪೂರ್ಣಿಮೆ ಈ ತಿಂಗಳಲ್ಲಿಯೇ ಬರುತ್ತದೆ. ಆಷಾಢ ಏಕಾದಶಿ ಅಂದರೆ ಶಯನ ಏಕಾದಶಿ, ವಿಷ್ಣುವಿಗೆ ಪ್ರಿಯವಾದ ದಿನ. ಈ ದಿನದಿಂದ ವಿಷ್ಣು ಶಯನಕ್ಕೆ ಹೋಗುತ್ತಾರೆ. ಆಷಾಢ ಮಾಸದಲ್ಲಿ ಆಷಾಢ ಅಮಾವಾಸ್ಯೆಯಲ್ಲಿ ಪಿತೃಗಳನ್ನು ಸ್ಮರಿಸುವಂತಹ ದಿನ ಕೂಡ. ಗಜಾನನ ಪೂಜೆ, ರಘುಪತಿ ಪೂಜೆ, ನಾಗರ ಪಂಚಮಿ ಪೂರ್ವ ತಯಾರಿ ಕೂಡ ಈ ಮಾಸದಲ್ಲೇ ಪ್ರಾರಂಭ ಆಗುತ್ತದೆ. ಶ್ರದ್ಧಾ ಭಕ್ತಿಯ ಮಾಸವೆಂದು ಈ ತಿಂಗಳು ಪರಿಗಣಿತವಾಗಿದೆ. ಗುರುಗಳು, ಮಹಾತ್ಮರು ಹಾಗೂ ಶಾಸ್ತ್ರಗಳನ್ನು ಸ್ಮರಿಸುವ ಕಾಲ. ಹಾಗೆ ಇಲ್ಲಿ ಆಷಾಢ ಅಂದರೆ ಶಯನ ಏಕಾದಶಿ ಗೊತ್ತಾ ನಿಮಗೆ? ಈ ಶಯನ ದೇಶ ಅಂದರೆ ಮುಂಜಾನೆ ಎದ್ದು ಶುದ್ಧವಾಗಿದ್ದು ಮನೆಯನ್ನು ಸ್ವಚ್ಛಗೊಳಿಸಿ ದೇವರ ಮಂದಿರದಲ್ಲಿ ದೀಪ ಹಚ್ಚಿ ವಿಷ್ಣುವನ್ನು ಪೂಜಿಸಿ ತುಳಸಿ ದಾಳಿಯಿಂದ ದಳದಿಂದ ಅರ್ಚನೆ ಕೂಡ ಮಾಡೋದು. ಸಹಸ್ರನಾಮ ಅಥವಾ ನಾರಾಯಣಾಯ ನಮಃ ಜಪ ಕೂಡ ಮಾಡಿ ಏಕಾದಶಿಯಂದು ಉಪವಾಸ ಇರ್ಬೋದು ಅಥವಾ ಸಾತ್ವಿಕ ಆಹಾರ ಸೇವಿಸ್ಬೋದು. ರಾತ್ರಿ ಜಾಗರಣೆ ಮಾಡೋದು ಪುಣ್ಯಕರ ಅಂತ ಹೇಳ್ತಾರೆ. ಹಾಗೆ ಈ ದಿನದಿಂದ ವಿಷ್ಣು ಶಯನಕ್ಕೆ ಅಂದರೆ ನಿದ್ರೆಗೆ ಹೋಗುತ್ತಾರೆ ವಿಷ್ಣು. ಹಾಗಾಗಿ ಚಾತುರ್ಮಾಸ ಪ್ರಾರಂಭ ಆಗುತ್ತದೆ. ಈ ನಾಲ್ಕು ತಿಂಗಳು ವ್ರತ, ಧ್ಯಾನ ಮತ್ತು ಭಕ್ತಿಗೆ ತುಂಬಾ ಒಳ್ಳೆಯದು ಅಂತ ನಮ್ಮ ಹಿರಿಯರು ಹಳೆ ಸಂಪ್ರದಾಯ ಕೂಡ ರೂಢಿಯಲ್ಲಿದೆ. ಹಾಗೆ ನಾನು ಕೂಡ ಪೂಜೆನೆಲ್ಲ ಮುಗಿಸಿ ಮಧ್ಯಾಹ್ನದ ಅಡುಗೆಗೆ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಹಾಗೆಯೇ ಇಲ್ಲಿ ಏನಂತ ಮಧ್ಯಾಹ್ನಕ್ಕೆ ಅಂತ ಹೇಳಿ ಮಿಕ್ಸ್ ಸೊಪ್ಪು ಸಿಗುತ್ತೆ ಹೊಲದಲ್ಲಿ. ಅದು ನಮ್ಮ ಹಳ್ಳಿ ಕಡೆ ತುಂಬಾ ಸಿಗುತ್ತೆ. ಬಟ್ ಇಲ್ಲಿ ಸಿಟಿಲಿ ನಾವೇನೇ ಮಾಡಿದ್ರೂ ಕೂಡ ಅಮೌಂಟ್ ಕೊಟ್ಟೇ ತೊಗೋಬೇಕಾಯ್ತಾ. ಇಲ್ಲಿ ಎರಡು ಗುಡ್ಡೆನ ಮಾಡಿ ಇಟ್ಟಿರ್ತಾರೆ. ನಾನಿಲ್ಲಿ ಒಂದು ಗುಡ್ಡೆ ತೊಗೊಂಡ್ರೆ ಹತ್ತು ರೂಪಾಯಿ ಈ ಥರ ಇರುತ್ತೆ ಆಯಿತಾ. ನಾನಿಲ್ಲಿ ಎರಡು ಗುಡ್ಡೆನ ತೊಗೊಂಡು ಬಂದಿದ್ದೆ. ಸೊ ಅದನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡು ಹೆಸ್ರು ಕಾಳು ಒಂದು ಕಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಕುಕ್ಕರಿಗೆ ಹಾಕಿ ಕೂಗಿಸ್ಕೊಂಡೆ. ಅದ್ರ ಜೊತೆಗೆ ಅದು ಮಸಾಲೆ ಬೇಕಲ್ವ ಸಾಂಬಾರಿಗೆ, ಸೊ ಹಾಗಾಗಿ ನಾನಿಲ್ಲಿ ಒಂದು ಈರುಳ್ಳಿ ಒಂದು ಕಪ್ಪು, ಒಂದು ಟೇಬಲ್ ಸ್ಪೂನು ಆಯಿಲು, ಹಾಗೆ ಜೀರಿಗೆನ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನು. ಇಷ್ಟನ್ನು ಕೂಡ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ಒಂದು ಕಪ್ಪು ಟೊಮೆಟೊ ಅಂದರೆ ಒಂದು ಟೊಮೆಟೊನ ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಫುಲ್ ಬೆಳ್ಳುಳ್ಳಿ ಸಿಪ್ಪೆ ತೆಗೆದೇ ಇದ್ರೂ ಪರವಾಗಿಲ್ಲ ಹಾಗೆಯೇ ಹಾಕಿ, ಹಾಗೆಯೇ ಇದ್ರ ಜೊತೆಗೆ ಒಂದು ಕಪ್ಪಷ್ಟು ಕಾಯಿ ತುರಿನ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿಣದ ಪೌಡರ್ನ ಕೂಡ ಹಾಕ್ಕೊಬೇಕು. ಇದಿಷ್ಟನ್ನು ಕೂಡ ನೀಟಾಗಿ ಹುರ್ಕೊಬೇಕಾಗುತ್ತೆ. ಇದು ಹುರಿದು ತಣ್ಣಗಾದಮೇಲೆ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ. ಈ ರುಬ್ಬೋದಕ್ಕೆ ಮನೇಲಿ ಮಾಡಿದಂತಹ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸಾಂಬಾರು ಪುಡಿ ಅಂದರೆ ಸಾಂಬಾರು ಪುಡಿ ಅಂದರೆ ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಹಾಗೆಯೇ ಸಾಂಬಾರದ ಪುಡಿ ಪೌಡರ್ನ ಎತ್ತಿಟ್ಕೊಂಡಿರ್ತೀವಿ ಸಪ್ರೇಟು, ಅದನ್ನು ಕೂಡ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ್ದ ಮಸಾಲೆ ಈ ರೀತಿ ಕಾಣಿಸುತ್ತೆ. ಇವಾಗ ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ ಬನ್ನಿ. ಒಂದು ಬಾಣಲಿನ ಇಟ್ಟು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲು, ಸಾಸಿವೆನ ಹಾಕಬೇಕು. ಅದು ಸಿಡ್ದಾದ್ಮೇಲೆ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನ ಕೂಡ ಹಾಕೊಬೇಕು. ಜೊತೆಯಾಗಿ ಇಂಗುವನ್ನು ಕೂಡ ಹಾಕಲಾಗ್ತದೆ. ಕಡಲೆಬೇಳೆ ಅಥವಾ ತೊಗರಿಬೇಳೆ ಸಾರು, ಬಸ್ಸಾರು, ಬೇಳೆ ಪಲ್ಯಗೆ ತುಪ್ಪ ಅಥವಾ ಎಣ್ಣೆಯಲ್ಲಿ ಹಿಂಗು ಹಾಕಿ ಒಗ್ಗರಣೆ ಮಾಡೋದು ಅಜೀರ್ಣ ತಡೆಯಲು ಕೂಡ ಸಹಾಯಕ ಆಗುತ್ತದೆ. ಜೀರ್ಣಶಕ್ತಿ ಉತ್ತಮಗೊಳಿಸುತ್ತೆ ಆಯಿತಾ. ಹೊಟ್ಟೆ ನೋವಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂತರದಲ್ಲಿ ಉಬ್ಬರ ಹೊಟ್ಟೆ ಮೇ ಉಬ್ಬರ ಕಡಿಮೆ ಆಗುತ್ತದೆ, ಅಂದರೆ ಹೊಟ್ಟೆ ಉಬ್ಬರ ಕಮ್ಮಿ ಆಗುತ್ತೆ. ಉಪ್ಪು, ಎಣ್ಣೆ ಅಥವಾ ತುಪ್ಪದಲ್ಲಿ ಸ್ವಲ್ಪ ಇಂಗು ಹಾಕಿ ಕದಡೋದು ಅಂದರೆ ಒಗ್ಗರಣೆಗೆ ಹಾಕೊಳ್ಳೋದು. ಹೆಚ್ಚಿನ ಪ್ರಮಾಣದಲ್ಲಿ ಹಾಕಬಾರ್ದು, ಕಡಿಮೆ ಪ್ರಮಾಣ ಸಾಕಾಗುತ್ತೆ ಅನಿಸುತ್ತೆ. ಹಾಗೆಯೇ ಇದು ಏನು ಅಂತ ಅಂದರೆ ಇಂಗನ್ನ ಇಂಗು ಚೆನ್ನಾಗಿ ಕುದಿಸಿ ಸೇವಿಸಿದ್ರೆ, ಹೊಟ್ಟೆಗೆ ಹಚ್ಚಿದ್ರೆ ನೋವು ಕೂಡ ಕಮ್ಮಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ಆಯಿತಾ. ಇದನ್ನು ಆಯುರ್ವೇದಿಕಲ್ಲಿ ತುಂಬಾ ಉಪಯೋಗಿಸ್ತಾರೆ. ಹಾಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ ಇಂಗಿಂದ, ಪಿತ್ತದ ನಿಯಂತ್ರಣ ಕೂಡ ಆಗುತ್ತೆ, ಕಫ ಅಥವಾ ಶೀತ ಕೂಡ ಕಮ್ಮಿ ಆಗುತ್ತೆ ಇದನ್ನು ಉಪಯೋಗಿಸೋದ್ರಿಂದ. ಹಾಗೆ ಜಾಸ್ತಿ ಹಾಕಬೇಡಿ, ಒಂದು ಚಿಟಿಕೆ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತೇಳಿ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಇದು ಕೂಡ ರೆಡಿ ಆಯಿತು. ನಾನು ಇವಾಗ ಪಕ್ಕದಲ್ಲಿ ಮುದ್ದೆ ಮಾಡ್ಕೋಬೇಕು. ಬಸ್ಸಾರಿಗೆ ಮುದ್ದೆ ಇಲ್ಲ ಅಂದರೆ ಆಗುತ್ತಾ? ಸೊ ಹಾಗಾಗಿ ಮುದ್ದೆ ಕೂಡ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡು ಗ್ಲಾಸ್ ನೀರಿಗೆ ನಾನು ಒಂದು ಸೌಟಷ್ಟು ಹಿಟ್ಟನ್ನು ಹಾಕಿ ಕದಲಿಟ್ಕೊತಾ ಇದ್ದೀನಿ. ಹಾಗೆಯೇ ಇದು ಕೂಡ ರೆಡಿಯಾಗಿದೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಬೇಕಾಗುತ್ತೆ. ಇದು ಕೂಡ ರೆಡಿ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಎರಡು ಕಪ್ಪಷ್ಟು ಅಂಬಲಿ ರೆಡಿ ಆಯಿತು. ಎರಡು ಕಪ್ಪಷ್ಟು ಹಿಟ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ, ಅಂದರೆ ರಾಗಿ ಹಿಟ್ಟನ್ನು ಒಂದು ಬೌಲ್ ತೊಗೊಂಡು ಆ ಬೌಲ್ ಸಹಾಯದಿಂದ ಈ ಥರ ಹಾಕ್ಕೊತಾ ಇದ್ದೀನಿ. ಇದೊಂದು ಎರಡು ನಿಮಿಷ ಚೆನ್ನಾಗಿ ಕುದಿದ್ರೆ ಸಾಕಾಗುತ್ತೆ. ಇದನ್ನು ನಾನು ಮುದ್ದೆ ಕೋಲು ಅಂತ ಗೊತ್ತಿರುತ್ತೆ ನಿಮಗೆಲ್ಲರಿಗೂ. ಮುದ್ದೆ ಕೋಲು ಹಳ್ಳಿ ಕಡೆ ಜಾಸ್ತಿ ಮುದ್ದೆ ಕೋಲನ್ನ ಉಪಯೋಗಿಸಿನೇ ಮುದ್ದೆ ತಿರುವುತ್ತಾರೆ. ನಮ್ಮನೇಲೂ ಕೂಡ ನಾನು ಮಾಡಿಸಿಟ್ಕೊಂಡಿದ್ದೀನಿ, ನನಗೆ ಬೇಕಾಗುತ್ತೆ ಆಯಿತಾ. ಸೊ ಹಾಗಾಗಿ ನನಗೆ ಸೌಟಲ್ಲೆಲ್ಲ ತಿರುವುತ್ತಾರೆ, ನಂಗೆ ಅದರಲ್ಲೆಲ್ಲ ತಿರುವಕ್ಕೆ ಬರಲ್ಲ. ನಮಗೆ ಈ ಥರ ಕೋಲಿಟ್ಕೊಂಡು ಇದ್ರಲ್ಲಿ ತಿರುவோದ್ರಿಂದ, ಕೆಳಗಡೆ ಕುತ್ಕೊಂಡು ತಿರುவோದ್ರಿಂದ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾನು ಕೆಳಗಡೆ ಕುತ್ಕೊಂಡು ಮುದ್ದೆ ತಿರುವುದ್ರೇ ಅದು ಮುದ್ದೆ ಕಂಫರ್ಟಬಲಾಗಿ ಬರೋದು, ಒಡ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ಕೆಲವರು ತುಪ್ಪ ಹಾಕ್ತಾರೆ, ಎಣ್ಣೆ ಹಾಕ್ತಾರೆ, ಮುದ್ದೆ ಗಂಟಾಗಲ್ಲ, ಗಂಟಾಗಬಾರ್ದು ಅಂತ ಹೇಳಿ. ಬಟ್ ಏನೂ ಬೇಡ, ಹಾಗೆಯೇ ಮುದ್ದೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಫುಲ್ ವಿಡಿಯೋ ನೋಡಿ. ಪಕ್ಕದಲ್ಲಿ ಬೆಲ್ಲೈಕಾನ್ ಇರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಹಾಕೋಂಥ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನೀವೇ ಫಸ್ಟು ನನ್ನ ವೀಡಿಯೋಸ್ಗಳನ್ನ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ನಾನು ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ರಿಗೂ ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ.